ಎಲ್ಲರಿಗೂ ನಮಸ್ಕಾರ ರೀ. ಬೇಸಿಗೆ ಕಾಲ ಸ್ಟಾರ್ಟ್ ಆತಂದ್ರೆ ಊಟ ಒಟ್ಟ ಸೇರಂಗಿಲ್ಲ. ಅಂಥ ಟೈಮ್ದೊಳಗೆ ನಾವು ಏನಾರ ತಂಪು ತಂಪು ಕುಡಿಬೇಕು, ಹೊಟ್ಟೆ ತುಂಬಿಸ್ಕೋಬೇಕು ಅನಿಸ್ತೈತಿ. ಅಂಥ ಒಂದು ಜ್ಯೂಸ ನಾವು ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀವಿ. ಈ ಕಡೆ ಬಾಳೆಹಣ್ಣು ಐತಿ, ಈ ಕಡೆ ಪಾಟ್ ಒಳಗೆ ಗ್ಲಾಸ್ ಒಳಗೆ ಜ್ಯೂಸ್ ತುಂಬೈತಿ. ಆ ಜ್ಯೂಸ ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದು ಮರಿಬೇಡ್ರಿ, ಅಂದ್ರೆ ಎಲ್ಲ ನೋಟಿಫಿಕೇಶನ್ ಬರ್ತಾವೆ. ಇದಕ್ಕೆ ಒಂದೆರಡು ಬಾಳೆಹಣ್ಣು ತೊಗೊಂಡೀವಿ. ಆಮೇಲೆ ಒಂದು 10-15 ಬದಾಮ್ ತೊಗೊಂಡೇವ್ರಿ ನಾವು. ಬದಾಮ್ ತೊಗೊಂಡ ಅವನ್ನ ನೆನ್ಯಾಕಿಟ್ಟಿವಿ. 2 ಏಲಕ್ಕಿ ತೊಗೊಂಡೇವ್ರಿ, ಹಸಿರು ಏಲಕ್ಕಿ ತೊಗೊಂಡೇವಿ. ಇದಕ್ಕೆ ಖಜೂರ್ ಬೇಕ್ರಿ, ಅದಕ್ಕೆ ಖಜೂರ್ ಪ್ಯಾಕೆಟ್ ತೋರ್ಸ ತೊಗೊಂಡ್ರಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡೆ ನಾವು ಇವತ್ತಿಂದ ಜ್ಯೂಸ್ ರೆಸಿಪಿ ಮಾಡೋರ್ದೇವ್ರಿ. ಇದಕ್ಕೆ ಖಜೂರ್ ತೊಗೊಂಡು ನೋಡ್ರಿ, ಒಂದು ಕಪ್ ತುಂಬ ಐದೈದು ಪ್ಯಾಕೆಟ್ ತೋರಿಸಿದ್ವಲ್ಲ, ಅದ್ರೊಳಗಿಂದ ಖಜೂರ್ ತೆಗೆದಿಟ್ಟಿವಿ. ಈಗ ಬದಾಮ ನೆನದವ್ರಿ. ಬದಾಮ ಒಂದು ತಾಸು ನೆನ್ಯಾಕಿಡೋದ್ರಿ. ನೆನ್ಯಾಕಿಟ್ಟ ಹಿಂಗೆ ಮೇಲಿಂದ ಸಿಪ್ಪೆ ತೆಗೆದು ಬಿಡೋದ್ರಿ. ಸಿಪ್ಪೆ ಇದ್ರೂ ನಡಿತೈತಿ, ಆದ್ರೆ ಸಿಪ್ಪೆ ತೆಗೆದ್ರೆ ಕಲರ್ ಭಾಳ ಚಂದ ಬರ್ತೈತೆ ರೀ. ಅದ್ರ ಸಲುವಾಗಿ ಸಿಪ್ಪೆ ತೆಗಿಯಕತ್ತೀವ್ರಿ ನಾವು. ನೋಡ್ರಿ, ಈಗ ಸಿಪ್ಪೆ ತೆಗೆದ ಕೂಡಲೇ ಸೇಮ್ ಬೆಳ್ಳುಳ್ಳಿ ಟೈಪ್ ಕಾಣಿಸ್ತೈತಿ ಅದು. ಅಂದ್ರೆ ಸಿಪ್ಪೆ ತೆಗೆದ ಕೂಡಲೇ ವೈಟ್ ವೈಟ್ ಪಾರ್ಟ್ ಏನೈತಲ್ಲ ಅದ ಸೀದಾ ಉಳಿದು ಬಿಡ್ತೈತೆ ರೀ. ಇದಕ್ಕೆ ನಾವು ಹಾಲು ತೊಗೊಂಡೇವ್ರಿ, ಒಂದು 2 ಗ್ಲಾಸ್ ಆಗುವಷ್ಟು ಹಾಲು ತೊಗೊಂಡಿವಿ. ಈಗ ನಾವು ಮಿಕ್ಸಿ ಜಾರದೊಳಗೆ ಏಲಕ್ಕಿ ಇದ್ದವಲ್ಲ, ಏಲಕ್ಕಿ ಸಿಪ್ಪೆ ತೆಗೆದ ಏಲಕ್ಕಿ ಹಾಕಿ ನೋಡ್ರಿ. ಈಗ ಬಾಳೆಹಣ್ಣು ಇತ್ತಲ್ಲ, ಬಾಳೆಹಣ್ಣನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕಾಕತ್ತಿದ್ದೀವಿ ರೀ. ಹಿಂಗೆ ನಾವು ಹೆಲ್ದಿ ಪ್ರೋಟೀನ್ಯುಕ್ತ, ಫೈಬರ್ಯುಕ್ತ, ವಿಟ್ಯಾಮಿನ್ ಯುಕ್ತ ಇಂಥ ಜ್ಯೂಸ್ಗಳನ್ನ ಮಾಡಿ ಕುಡಿದ್ರೆ ಹೊಟ್ಟಿನೂ ತುಂಬತೈತಿ, ಆರಾಮ್ ಅನಿಸ್ತೈತಿ ರೀ. ಮತ್ತು ಬಿಸಿಲೊಳಗೆ ನಾವು ಎಷ್ಟು ತೆಳ್ಳನೆ ಆಹಾರ ಉಪಯೋಗಿಸ್ತವ್ರಲ್ಲ ಅಷ್ಟು ನಮ್ಮ ದೇಹಕ್ಕೆ ಚಲೋ ಐತಿ. ಇದಕ್ಕೆ ನಾವು ಸಕ್ಕರೆ ಹಾಕೀವ್ರಿ. ನಿಮ್ಮ ಕಡೆ ಸಕ್ಕರೆ ಯೂಸ್ ಮಾಡ್ತಿದ್ರೆ ಸಕ್ಕರೆ ಹಾಕ್ರಿ, ಇಲ್ಲಂದ್ರೆ ಬೆಲ್ಲ ಹಾಕ್ರಿ, ಎರಡೂ ಚಲೋ ಆಕೈತಿ. ಈಗ ಖಜೂರ ಆಮೇಲೆ ಅವು ಸಿಪ್ಪೆ ತೆಗೆದ ಬದಾಮ ಎರಡೂ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಎರಡೂ ಸೇರಿಸಿ ಹಾಲು ಹಾಕಾಕತ್ತೀವಿ ನೋಡ್ರಿ. ಹಾಲು ನಾವು ಎಷ್ಟು ಇಂಗ್ರೀಡಿಯೆಂಟ್ಸ್ ಒಳಗೆ ನಾವು ಹಾಕಿದೇವಲ್ಲ ಅಷ್ಟು ಹಾಲು ಹಾಕ್ರಿ, ಜಾಸ್ತಿ ಹಾಲು ಹಾಕ್ಬೇಡ್ರಿ. ಯಾಕಂದ್ರೆ ಮಿಕ್ಸಿ ಒಳಗಿಂದ ಸಿಡಿತೈತಿ ಮತ್ತು ಸರಿಯಾಗಿ ನೈಸ್ ಆಗಂಗಿಲ್ಲ. ಅದ್ರ ಸಲುವಾಗಿ ನೋಡ್ರಿ, ಈಗ ನೀವು ಖಜೂರ ಕಾಣ್ಸಾಕತ್ತೈತಿ ಅದು ಅಷ್ಟೇ ಮಿಕ್ಸಿ ಜಾರ ಹಾಕಿಬಿಡ್ರಿ. ಹಿಂಗೆ ಹಾಕಿ ಅದನ್ನು ಚಂದಂಗೆ ರುಬ್ಕೊಂಬಿಡೋದ್ರಿ. ನೈಸ್ ಹಂಗೆ ತೆಳ್ಳಗೆ ಮಾಡಿರಂದ್ರೆ ಕರೆಕ್ಟಾಗಿ ಸಣ್ಣಾಗಿ ಬರ್ತೈತಿ ಅದ. ಹಿಂಗೆ ಸಣ್ಣ ಆತಂದ್ರೆ ಜ್ಯೂಸ ಭಾಳ ಪರ್ಫೆಕ್ಟಾಗಿ ಬರ್ತೈತಿ ರೀ.
ಹಾಲು ಫ್ರಿಜ್ನಾಗ ಇದ್ದದ್ದು ತಂಪಿದ್ರೆ ತಂಪಿಡ್ರಿ, ಇಲ್ಲಂದ್ರೆ ಜ್ಯೂಸ್ ಮಾಡಿ ಫ್ರಿಜ್ನಾಗ ಒಂದು ಅರ್ಧ ಗಂಟೆಗೆ ಇಟ್ರಂದ್ರೆ ಜ್ಯೂಸ ಭಾಳ ಚಂದ ತಂಪಾಗಿ ಬಿಡ್ತೈತೆ ರೀ. ಇಲ್ಲ ನಾವು ಜ್ಯೂಸ ನಾವು ತಂಪು ಕುಡಿಯಂಗಿಲ್ಲಪ್ಪ, ವಾರ್ಮ ಇರಲ್ಲ ಅಂತಂದ್ರೆ ನೀವು ಹಿಂಗನು ಮಾಡಿ ಕುಡಿಬೋದು. ಈಗ ಮಿಕ್ಸಿ ಜಾರ್ ಒಳಗೆ ನಮ್ಮದು ಜ್ಯೂಸ್ ರೆಡಿ ಆಗೈತಿ. ಈಗ ನಾವು ಪಾಟಕ್ಕೆ ಶಿಫ್ಟ್ ಮಾಡತ್ತ ನೋಡ್ರಿ. ಹಿಂಗೆ ಗ್ಲಾಸಿಗೆ ಶಿಫ್ಟ್ ಮಾಡಿ ಬಿಡ್ತಂದ್ರೆ ಯಾವಾಗ ಕುಡಿಲಿ ಹಿಂಗೆ ಅನಿಸ್ತೈತಿ ರೀ. ಏಲಕ್ಕಿ ಅದು ಹಾಕಿರ್ತೈತಿ, ಫ್ಲೇವರ್ ಭಾಳ ಚಲೋ ಬರ್ತೈತಿ ರೀ. ಖಜೂರ ಬದಾಮ ನಮ್ಮ ದೇಹಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಇಂಥ ಬೇಸಿಗೆ ಒಳಗೆ ನೀವು ಹಿಂಗೆ ಸಿಂಪಲ್ಲಾಗಿ ಜ್ಯೂಸ್ ಮಾಡಿ ಒಂದು 2 ಗ್ಲಾಸ್ ಕುಡಿದ್ರಂದ್ರೆ ಆರಾಮಾಗಿರ್ತೀರಿ ಹರ್ಯಾಗಿಂದ ಸಂಜೆ ತನಕ. ಈಗ ನೋಡ್ರಿ, ನಾವು ಪಾಟಕ್ಕೆ ಶಿಫ್ಟ್ ಮಾಡಕತ್ತಿದ್ದೀವಿ. ಈಗ ನಾವು ಅದನ್ನು ಜ್ಯೂಸ ರುಚಿ ನೋಡ್ತೀವಿ ರೀ. ನೀವು ಈ ರೆಸಿಪಿನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಈ ಬೇಸಿಗೆ ಕಾಲದೊಳಗೆ ಇಂಥ ಜ್ಯೂಸುಗಳನ್ನ ಹೆಚ್ಚು ಜಾಸ್ತಿ ಕುಡ್ರಿ. ಯಾವ್ದು ಆರ್ಟಿಫಿಷಿಯಲ್ ಜ್ಯೂಸ್ಗಳು ಕುಡಿಯೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಆರೋಗ್ಯ ಕಡೆ ಭಾಳ ಲಕ್ಷ್ಯ ಕೊಡ್ಬೇಕಾಗ್ತೈತಿ. ಆರ್ಟಿಫಿಷಿಯಲ್ ಜ್ಯೂಸ್ಗಿಂತ ನಾವು ಮನೆಯೊಳಗೆ ತಯಾರು ಮಾಡಿದ್ದ ಹೈಜಿನಿಕ್ ಆದಂಥ ಜ್ಯೂಸುಗಳ ಭಾಳ ಅದಾವ್ರಿ. ಹಣ್ಣಿನ ಜ್ಯೂಸ ಭಾಳ ಅಂದ್ರೆ ಭಾಳ ನಮ್ನಿ ಅದಾವ. ಇನ್ನು ಮುಂದಿನ ದಿನದೊಳಗೆ ಅಷ್ಟು ಜ್ಯೂಸುಗಳನ್ನೆಲ್ಲ ನಾ ತೊಗೊಂಬರ್ತೇನೆ ರೀ. ಜ್ಯೂಸ, ಮಜ್ಜಿಗೆ ಎಲ್ಲ. ನಮ್ಮ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.